ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾಂತ್ರೇ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ನಾವು ನೋಡ್ತಿರೋಂಥ ವಿಷಯ ಬಂದು ನಾಮಯೋಗಗಳ ಬಗ್ಗೆ. ಆಲ್ರೆಡಿ ನಾವು 3 ನಾಮಯೋಗ ನೋಡಿದ್ದೀವಿ. ಇದು 4ನೇ ನಾಮಯೋಗ, ಸೌಭಾಗ್ಯ ನಾಮಯೋಗ. ವಿಷ್ಕಂಬದಿಂದ ಹಿಡಿದು ವಿಷ್ಕಂಬ, ಪ್ರೀತಿ ನಾಮಯೋಗ, ಹಾಗೆ ಆಯುಷ್ಮಾನ್ ನಾಮಯೋಗ. ಇದು 4ನೇ ನಾಮಯೋಗ, ಸೌಭಾಗ್ಯ ನಾಮಯೋಗ. ಈ ನಾಮಯೋಗಕ್ಕೆ ಏನಕ್ಕೆ ಸೌಭಾಗ್ಯ ಅಂತ ಹೆಸರು ಬಂತು ಅಂತ ಕೇಳಿದ್ರೆ, ಈ ನಾಮಯೋಗ ಉದಯವಾಗೋದು ಸಿಂಹರಾಶಿಯಲ್ಲಿ, ಪುಬ್ಬ ನಕ್ಷತ್ರದ ಈ ನಾಮಯೋಗದ ಯೋಗಿ ನಕ್ಷತ್ರ. ಸಿಂಹರಾಶಿಯಲ್ಲಿ ಈ ಯೋಗ ಉದಯ ಆಗೋದ್ರಿಂದ ಕಾಲಪುರುಷನಿಗೆ ಇದು 5ನೇ ಮನೆಯಾಗಿ ಬರುತ್ತೆ. 5ನೇ ಮನೆ ಅಂದರೆ 5ನೇ ಭಾವಕ್ಕೆ ಹಲವಾರು ಕಾರಕತ್ವವಿದೆ. ಅದರಲ್ಲಿ ನಿಮ್ಮ ಪೂರ್ವಜರ ಒಂದು ಪುಣ್ಯ ಆಗಿರ್ಬೋದು, ಅದೇ ರೀತಿಯಲ್ಲಿ ನಿಮ್ಮ ಪೂರ್ವಜನ್ಮದ ಒಂದು ಪುಣ್ಯ ಆಗಿರ್ಬೋದು, ಹಾಗೆ ನಿಮ್ಮ ಕುಲದೇವರ ಅನುಗ್ರಹ ಇರ್ಬೋದು, ನಿಮ್ಮ ಒಂದು ಕೀರ್ತಿ, ಹಾಗೆ ಪೂರ್ವಜರ ಆಸ್ತಿ, ಇದೆಲ್ಲ ತಿಳ್ಕೊಳೋದು 5ನೇ ಮನೆಯಿಂದ. ನಿಮ್ಮ ಬರ್ತ್ ಅನ್ನೋದು ಇದು ಪೂರ್ತಿ ಪರಿಪೂರ್ಣವಾದ ಒಂದು ಶುದ್ಧ ಆತ್ಮನ ಅಂತ ತಿಳ್ಕೊಳಕ್ಕೆ 5ನೇ ಮನೆನ ನೋಡ್ತಾರೆ. ಇವಾಗ ಈ ಸೌಭಾಗ್ಯ ನಾಮಯೋಗ ಸಿಂಹರಾಶಿಯಲ್ಲಿ ಉದಯ ಆಗೋದು ಅಂತ ಹೇಳಿದ್ದೀನಿ. ಪುಬ್ಬ ನಕ್ಷತ್ರನೇ ಯೋಗಿ ನಕ್ಷತ್ರ. ಈ ಸೌಭಾಗ್ಯ ನಾಮಯೋಗಕ್ಕೆ ಯೋಗಿ ಯಾರು ಅಂತ ಕೇಳಿದ್ರೆ ಶುಕ್ರ. ಯಾಕಂದರೆ ಪುಬ್ಬ ನಕ್ಷತ್ರ ಶುಕ್ರಂದಲ್ವ. ಶುಕ್ರ ಭಗವಾನ್ ಬಂದು ಈ ನಾಮಯೋಗಕ್ಕೆ ಯೋಗಿಯಾಗಿ ಬರ್ತಾರೆ. ಅವಯೋಗಿ ಯಾರು ಅಂತ ಕೇಳಿದ್ರೆ ಗುರು ಭಗವಾನ್ ಅವಯೋಗಿಯಾಗಿ ಬರ್ತಾರೆ. ಓಕೆನಾ, ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಗುರು ಭಗವಾನ್ ಅವಯೋಗಿಯಾಗಿ ಬರ್ತಾರೆ, ಪುಬ್ಬ ನಕ್ಷತ್ರ ಯೋಗಿ ನಕ್ಷತ್ರವಾಗಿ ಬರುತ್ತೆ. ಶುಕ್ರ ಭಗವಾನ್ ನಿಮಗೆ ಯೋಗಿಯಾಗಿ ಬರ್ತಾರೆ, ಗುರು ಭಗವಾನ್ ನಿಮಗೆ ಅವಯೋಗಿಯಾಗಿ ಬರ್ತಾರೆ. ಸರ್, ನಮಗೆ ರಾಹು ದಶೆ ಮುಗೀತು, ಗುರು ದಶೆ ಬರ್ತಾ ಇದೆ, ಹೆಂಗಿರುತ್ತೆ ಅಂತ ಕೇಳಿದ್ರೆ, ನಿಮಗೆ 9ನೇ ಅಧಿಪತಿ ಗುರುನೇ ಆಗಿದ್ರೇನು, ಮೇಷ ಲಗ್ನ ಆಗಿ 9ನೇ ಅಧಿಪತಿ ಗುರುದಶೆ ಬಂದ್ರೇನು ಖಂಡಿತ ನಿಮಗೆ ಅದು ಒಳ್ಳೇದು ಮಾಡಲ್ಲ. ಏನಕ್ಕಂದರೆ ನೀವು ಸೌಭಾಗ್ಯ ನಾಮಯೋಗದಲ್ಲಿ ಹುಟ್ಟಿದ್ದೀರ. ಒಂದು ವೇಳೆ ಅವಯೋಗಿ ಏನಾದರೂ ವಕ್ರಗತಿಯಲ್ಲಿದ್ದಾಗ, ಅಥವಾ ನಾನು ಹೇಳಿದ್ದೀನಿ ಮೊದಲೇ ನಿಮಗೆ 3, 6, 8, 12 ಈಗಿನ ಆ ನಕ್ಷತ್ರದಲ್ಲಿ ನಿಮಗೇನಾದರೂ ಗುರು ಕೂತು ಅಥವಾ ಪುಷ್ಕರಣ ಅಂಶದಲ್ಲಿದ್ದರೆ ಖಂಡಿತ ಅದು ನಿಮಗೆ ಒಳ್ಳೇದು ಮಾಡುತ್ತೆ. ಹೀಗೆ ನೀವು ತಿಳ್ಕೋಬೇಕು. ಶುಕ್ರ ನಿಮಗೆ ಯಾವ ಮನೆಯಲ್ಲಿರ್ತಾರೋ, ಯಾವ ಭಾವದಲ್ಲಿರ್ತಾರೋ ಆ ಭಾವದಿಂದ ನಿಮಗೆ ಒಳ್ಳೆಯದಾಗುತ್ತೆ. ಉದಾಹರಣೆಗೆ ಲಗ್ನದಲ್ಲೇ ಶುಕ್ರ ಇದ್ದರೆ ನೀವು ಆಡಂಬ ಪ್ರಿಯರಾಗಿರ್ತೀರ, ಆಡಂಬರದ ಜೀವನ ಮಾಡೋಕ್ಕೆ ತುಂಬ ಇಷ್ಟಪಡ್ತೀರ. ಹಾಗೆ ಎರಡನೇ ಮನೆಯಲ್ಲಿ ಶುಕ್ರ ಏನಾದ್ರು ಇದ್ದರೆ ನಿಮಗೆ ಮನಸ್ಸು ಕರಗೋ ಹಂಗೆ, ನಿಮ್ಮ ಎದುರಾಳಿಗಳೇ ಆಗಲಿ, ನಿಮ್ಮ ಯಾರೇ ಎನಿಮೀಸ್ ಆಗಲಿ, ಅವ್ರ ಮನಸ್ಸು ಕರಗೋಂಗೆ ನೀವು ಮಾತಾಡ್ತೀರ. ಸೊ ಇವರಿಗೆಲ್ಲ ನಾವು ಏನಾದ್ರು ಕೆಟ್ಟದ್ದು ಮಾಡಬೇಕಾ ಅಂತ ಅವರೇ ನಿಮ್ಮನ್ನು ಬಿಟ್ಟು ಅವ್ರು ದೂರ ಹೋಗ್ಬಿಡ್ತಾರೆ. ಮೂರನೇ ಮನೆಯಲ್ಲಿ ಶುಕ್ರ ಇದ್ದರೆ ನಿಮಗೆ ತುಂಬ ಒಳ್ಳೆಯದು. ನಿಮ್ಮ ಅಕ್ಕ ತಂಗಿಯರಿಂದ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ಅವರು ತುಂಬ ಬ್ಯಾಕ್ ಬೋನ್ ಆಗಿ ಸಪೋರ್ಟಾಗಿ ನಿಲ್ತಾರೆ. ಅದೇ ರೀತಿಯಲ್ಲಿ ಮೂರನೇ ಮನೆಯಲ್ಲಿ ಶುಕ್ರ ಇದ್ದವರಿಗೆ ಸುಮಾರು ಜನ ಸೋಷಿಯಲ್ ಮೀಡ್ಯಾದಲ್ಲಿ ಬರ್ತಾರೆ, ನೀವು ಬೇಕಾದ್ರೆ ನೋಡ್ಬೋದು. ಶುಕ್ರ ಬುಧ ಯಾರಿಗೆ ಕಾಂಬಿನೇಷನ್ ಇರುತ್ತೋ ಥರ್ಡ್ ಹೌಸಲ್ಲಿ ಅವರು ತುಂಬ ಮೀಡ್ಯಾದಲ್ಲಿ ಬರೋದು. ಹಾಗೆ ಡ್ರೈವಿಂಗಲ್ಲೂ ಕೂಡ ಒಬ್ಬರು ದೊಡ್ಡ ಸೆಲೆಬ್ರಿಟಿಗೆ ಡ್ರೈವರಾಗಿ ಬರೋದು, ಇದೆಲ್ಲ ಮೂರನೇ ಭಾವದಲ್ಲಿ ಶುಕ್ರ ಇದ್ದಾಗ ಇದೆಲ್ಲ ನಡೆಯುತ್ತೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದಾಗ ನಿಮಗೆ ಸುಖ, ಸಂತೋಷ, ನೆಮ್ಮದಿಯಾದ ಜೀವನವನ್ನು ನೀವು ಬಾಳ್ತೀರಾ ಅಂತ. ಇದು 12 ಭಾವಕ್ಕೂ ಆ ಭಾವಕ್ಕೆ ಕೂತಾಗ ಅದರದೇ ಆದ ಪುಣ್ಯವಾದ ಫಲವನ್ನು ನೀವು ಪಡಿತೀರಾ ಅಂತ. ಈ ಶುಕ್ರನಿಂದ ನಿಮಗೆ ಏನೆಲ್ಲ ಒಳ್ಳೆಯದಾಗುತ್ತೆ ಅಂದರೆ, ಈ ನಾಮಯೋಗದಲ್ಲಿ, ಸೌಭಾಗ್ಯ ನಾಮಯೋಗದಲ್ಲಿ ಯಾರೆಲ್ಲ ಜನಿಸ್ತಾರೋ ಅವರಿಗೆ ಹೆಣ್ಮಕ್ಳಿಂದ ತುಂಬ ಆದಾಯ ಇರುತ್ತೆ. ನಿಮ್ಮ ಮನೆ ಒಂದು 4-5 ಮನೆ ಕಟ್ಟೋದು, ಯಾರೆಲ್ಲ ಸೌಭಾಗ್ಯ ನಾಮಯೋಗದಲ್ಲಿ ಜನಿಸ್ತಾರೋ ಅವರೊಂದು 30 ವರ್ಷದ ಮೇಲೆ ಅವ್ರದ್ದು ಲೈಫ್ ಇಂಪ್ರೂವ್ಮೆಂಟ್ ಅನ್ನೋದು ಚೆನ್ನಾಗಿರುತ್ತೆ. ಅದೇ ರೀತಿಯಲ್ಲಿ ಇವರಿಗೆ ಮನೆ ಬಾಡಿಗೆ ಆದಾಯ ತುಂಬ ಇರುತ್ತೆ. ಹಲವಾರು ಕಡೆ ಪ್ರಾಪರ್ಟಿ ತೊಗೊಂಡು ಒಂದೆರಡು ಮನೆ ಕಟ್ಟಿ ಅದರಿಂದ ಇವರಿಗೆ ಆ ಬಾಡಿಗೆ ಒಂದು ಹಣವನ್ನು ಇವರು ಪಡ್ಕೊತಾರೆ ಅಂತ. ಅದೇ ರೀತಿಯಲ್ಲಿ ಇವರಿಗೆ ವಾಹನದ್ದು ಯೋಗನೂ ಇರುತ್ತೆ. ಹಲವಾರು ಜನ ಟ್ರಾವೆಲ್ಸ್ ಎಲ್ಲ ಇಡೋದು ಈ ಶುಕ್ರ ಯಾರಿಗೆ 4, 3ರಲ್ಲಿ ಸಂಬಂಧ ಪಡ್ತಾರೋ ನಾಲ್ಕನೇ ಭಾವದಲ್ಲಿ ಮೂರನೇ ಭಾವದಲ್ಲಿ ಇವರೆಲ್ಲ ಟ್ರಾವೆಲ್ಸ್ ಏಜೆನ್ಸಿ ನಡೆಸೋದು ಇದೆಲ್ಲ ಇರುತ್ತೆ. ಇವಾಗ ಗುರುವಿನಿಂದ ಯಾವ ರೀತಿ ತೊಂದರೆ ಆಗುತ್ತೆ ಅಂತ ಕೇಳಿದ್ರೆ, ಗುರು ಇದ್ದಾಗ ನಿಮಗೆ ಸ್ನೇಹಿತರಿಂದ ತೊಂದರೆ ಆಗುತ್ತೆ. ಒಂದು ಹೊರಗೆ ಹೇಳಲಾಗದ ಒಂದು ಸತ್ಯ, ಕಹಿಯಾದ ಸತ್ಯವನ್ನು ನೀವು ಯಾವತ್ತೂ ಲೈಫಲ್ಲಿ ಅದು ಮರೆಯೋಕ್ಕೆ ಆಗಲ್ಲ ಅಂಥ ಒಂದು ಘಟನೆಯನ್ನು ಗುರು ಖಂಡಿತ ಮಾಡ್ತಾರೆ. ಗುರುದಶೆ ಬಂದಾಗ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಗುರು ಬಂದಾಗ ಗುರು ಒಬ್ಬರು ಸೈಲೆಂಟ್ ಕಿಲ್ಲರ್ ಥರ. ಗುರುದಶೆ ಏನಾದರೂ ಸೌಭಾಗ್ಯ ನಾಮಯೋಗದವ್ರಿಗೆ ಬಂದರೆ ಮನೆಯಲ್ಲಿ ಒಂದು ಕೆಟ್ಟ ವಿಚಾರ ನಡೆಯುತ್ತೆ, ಅದು ಯಾರಿಗೂ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ಆ ಥರ ಇರುತ್ತೆ. ಸೊ ಇನ್ನೂ ಹಲವಾರು ನಾಮಯೋಗಗಳ ಬಗ್ಗೆ ಇದೆ. ನಿಮಗೆ ನಾಮಯೋಗಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಈ ನಾಮಯೋಗಕ್ಕೆ ಏನೆಲ್ಲ ಪೂಜೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ನನ್ನ ನಂಬರ್ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನನ್ನ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಜಾತಕನ ತೋರಿಸಿ. ಹಾಗೆ ನಿಮ್ಮ ಒಂದು ಜ್ಯೋತಿಷ್ಯ ಜ್ಞಾನ ಹೆಚ್ಚಾಗೋದಕ್ಕೆ ಕಂಟಿನ್ಯೂ ಆಗಿ ಈ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.